ಆದಿರುದ್ರ ನಮಸ್ತೆ ಅಸ್ತು ಸರ್ವಮಂಗಳದಾಯಿನಿ ಸಚ್ಚಿದಾನಂದ ಭೂಮಾದಿ ವಚೋಘೋಷಿತ ರೂಪಿಣಿ. ಕ್ಷೇತ್ರದ ಅಧಿದೇವತೆಗಳಿಗೆ ವಂದಿಸುತ್ತಾ ಪರಮ ಪೂಜ್ಯ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಶ್ರೀ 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 ಬಾಲಗಂಗಾಧರ ಮಹಾಗುರುವಿನ ಸನ್ನಿಧಿಯನ್ನು ಸ್ಮರಣೆ ಮಾಡಿಕೊಳ್ತಾ ಈ ಸುಂದರ ಸಹ್ಯಾದ್ರಿಯ ಈ ತಪ್ಪಲಿನ ಮಧ್ಯಭಾಗದಲ್ಲಿ ಹತ್ತನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾಗಿರ್ತಕ್ಕಂಥ ತರಬೇತಿಯನ್ನು ನೀಡಲಿಕ್ಕಾಗಿ ಈ ವೇದಿಕೆ ಮೇಲೆ ಇದ್ದು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ತಾಲೂಕಿನ ಬಿ ಒ ಆಗಿರ್ತಕ್ಕಂಥ ಶ್ರೀಮತಿ ಭಾಗೀರಥಿಯವರೇ, ಮತ್ತೋರ್ವ ಇಲಾಖೆಯ ಮುಖ್ಯರಾಗಿ ಮುಖ್ಯಸ್ಥರಾಗಿರ್ತಕ್ಕಂಥ ರಾಘವೇಂದ್ರ ಅವರೇ, ಇಲ್ಲಿ ನೆರೆದಿರುವೆಲ್ಲ ತಾಲೂಕಿನ ಮುಖ್ಯ ಶಿಕ್ಷಕರೇ, ಪ್ರಾಂಶುಪಾಲರೇ, ವಿದ್ಯಾರ್ಥಿ ಬಂಧುಗಳೇ, ಇವತ್ತು ನಿಮ್ಮ ಬದುಕಿನ ಮೂಲ ಘಟ್ಟವನ್ನು ಹೇಗೆ ಎದುರಿಸ್ಬೇಕಂತಕ್ಕಂಥ ವಿಚಾರವಾಗಿ ವಿಶೇಷವಾಗಿ ಕಾರ್ಕಳದಿಂದ ಅಂತಾರಾಷ್ಟ್ರೀಯ ಮಟ್ಟದ ತರಬೇತಿದಾರಾಗಿರ್ತಕ್ಕಂಥ ಶ್ರೀಯುತ ಗಜಾನನ್ ರಾಜೇಂದ್ರ ಭಟ್ರವರು ಆಗಮಿಸಿದ್ದಾರೆ. ಅವರು ವಿಶೇಷವಾಗಿ ನಿಮಗೆಲ್ಲರೂ ಸಹ ಹೇಗೆ ಪರೀಕ್ಷೆಗಳನ್ನು ಎದುರಿಸಬೇಕು, ಅದನ್ನು ಹೇಗೆ ಬರೀಬೇಕಂತಕ್ಕಂಥ ವಿಚಾರವನ್ನು ಮುಂದೆ ಅವರು ನಿಮಗೆ ಉಣಬಡಿಸ್ತಾರೆ. ಇವತ್ತು ಇಲಾಖೆ ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ. ಏಕೆಂತೇಳಿದ್ರೆ ನೀವೆಲ್ಲರೂ ಎಸ್ ಎಸ್ ಎಲ್ ಸಿ ಓದುವಂಥ ವಿದ್ಯಾರ್ಥಿಗಳು, ಎಸ್ ಎಲ್ ಸಿ ಎಕ್ಸಾಮ್ ಹತ್ರ ಬರ್ತಾ ಇದೆ. ನಿಮ್ಮಲ್ಲಿ ಒಂದು ರೀತಿಯ ತಳಮಳ, ಭಯ, ಆತಂಕ, ಏನು ಮುಂದೆ ಹೇಗೆ ಮಾಡೋದು, ಎಷ್ಟು ಪರ್ಸೆಂಟೇಜ್ ಬರುತ್ತೋ, ಪಾಸ್ ಆಗ್ತೀವೋ ಫೇಲ್ ಆಗ್ತೀವೋ ಅಂತಕ್ಕಂಥ ಭಯ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ವಿಶೇಷವಾಗಿ ಇವತ್ತು ತರಬೇತಿ ಅನ್ನೋದಕ್ಕಿಂತ ಮುಖ್ಯವಾಗಿ ನಿಮ್ಮಲ್ಲಿರುವಂಥ ಭಯವನ್ನು ಹೋಗಲಾಡಿಸ್ಬೇಕು. ಆ ದೃಷ್ಟಿಯಿಂದ ಇವತ್ತು ಎಲ್ಲ ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರನ್ನು ಕರೆಸ್ಕೊಂಡು ಅವರ ಮುಖೇನ ನಿಮಗೊಂದಷ್ಟು ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಚಿಂತನೆಯನ್ನು ಮಾಡಿದ್ವಿ. ನಮ್ಮ ಟ್ರಸ್ಟಿನ ವತಿಯಿಂದ ನಮ್ಮ ಸಿ ಒ ಮತ್ತು ಎಲ್ಲರೂ ಸೇರಿಕೊಂಡು ಚಿಂತನೆ ಮಾಡಿದಾಗ ಬಿ ಒ ಆಫೀಸಿಂದ ಪರ್ಮಿಷನ್ ತಗೊಂಡು ಅವರ ಸಹಾಯ ಸಹಕಾರದಿಂದ ಒಂದು ಚಿಂತನಾಗೋಷ್ಠಿಯನ್ನು ಮಾಡೋಣ, ಮಕ್ಕಳಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡೋಣ. ಸಂಸ್ಕೃತ ಒಂದು ಮಾತಿದೆ, ಧೈರ್ಯಂ ಸರ್ವತ್ರ ಸಾಧನಂ. ಏನು ಹೇಳ್ತಾರೆ? ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ ಒಂದಿದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದಂತೆ.
ಧೈರ್ಯವನ್ನು ಕಳ್ಕೊಂಡ್ರೆ ಏನೂ ಕೂಡ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಧೈರ್ಯ, ಎಲ್ಲಿ ಧೈರ್ಯ ಬೇಕಾಗುತ್ತೆ? ನಮ್ಮಲ್ಲಿ ಸಾಧಾರಣವಾಗಿ ನಾವು ನೋಡ್ತೇವೆ, ನಾವು ಬೇಡದೇ ಇರತಕ್ಕಂಥ ವಿಚಾರಗಳಿಗೆ ಧೈರ್ಯವನ್ನು ಪ್ರದರ್ಶನ ಮಾಡ್ತೇವೆ. ನಾವು ಬೇಕಾಗಿರ್ತಕ್ಕಂಥ ವಿಚಾರಗಳಿಗೆ ಧೈರ್ಯವನ್ನು ನಾವು ತೋರಿಸೋದಿಲ್ಲ. ಆ ದೃಷ್ಟಿಯಿಂದ ಉದಾಹರಣೆಗೆ ನೀವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಏನು ಮಾಡ್ತೀರಿ ನೀವು? ಕೆಲವು ಜನ ಮಕ್ಕಳು ನೋಡ್ತೇವೆ ನಾವು, ಅಲ್ಲೇನಾದರೂ ಒಂದು ಲೈಟು ಕಂಬದಲ್ಲಿ ಲೈಟ್ ಕಂಬದಲ್ಲಿ ಒಂದು ಲೈಟು ಉರಿತಾ ಇದ್ದರೆ ಅದು ಆಫ್ ಮಾಡ್ಬೇಕಂತಕ್ಕಂಥ ಪ್ರಜ್ಞೆಯನ್ನು ಬೆಳೆಸ್ಕೊಂಡಿರೋಲ್ಲ. ಸುಮ್ಮನೆ ಮಕ್ಕಳು ಅದು ಕಲ್ಲು ತಗೊಂಡು ಆ ಕಲ್ಲನ್ನು ಆ ಬಲ್ಪಿಗೆ ಹೊಡೆಯೋದು, ಹೊಡೆದಾಕೋದು ಕೆಲಸವನ್ನು ಮಾಡ್ತಿರ್ತಾರೆ. ನೋಡಿದ್ದೀವಿ ನಾವು. ನೀವು ಗಮನಿಸಿದ್ದೀರಾ? ನಾವು ಗಮನಿಸಿದ್ದೇವೆ. ಅಥವಾ ಎಲ್ಲ ಹೋಗ್ತಿರ್ಬೇಕಾದ್ರೆ ಯಾವುದೋ ಒಂದು ಗಿಡದ ಕೊಂಬೆಯನ್ನು ಹಿಡಿದು ಎಳೆಯುವಂಥದ್ದು, ಅದರ ಗಿಡಕ್ಕೆ ನೀರು ಹಾಕೋಣ, ಅದನ್ನು ರಕ್ಷಣೆ ಮಾಡುವಂತಕ್ಕಂಥ ಮನೋಭಾವನೆಯನ್ನು ಬೆಳೆಸ್ಕೊಂಡಿರೋಲ್ಲ. ಹಾಗಾಗಿ ಧೈರ್ಯವನ್ನು ಎಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿದ್ರೆ ಬೇಕಾಗಿ ಬೇಕಾಗಿರುವಂಥ ಸ್ಥಳಗಳಲ್ಲಿ. ಉದಾಹರಣೆಗೆ ರಸ್ತೆ ಬದಿಯಲ್ಲಿ ಯಾರೊಬ್ಬರು ಅಂಧರು, ಕಣ್ಣಿಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಹೋಗ್ತಾ ಇದ್ದರೆ ಆತನನ್ನು ಪಕ್ಕಕ್ಕೆ ಕರ್ಕೊಂಡು ಕರ್ಕೊಂಡು ಬಂದು ಒಳ್ಳೆಯ ರೀತಿಯಲ್ಲಿ ಕಳಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ರಸ್ತೆ ಬದಿಯಲ್ಲಿ ಕಲ್ಲುಗಳು ಬಿದ್ದಿದ್ರೆ ತೆಗೆದು ಪಕ್ಕಕ್ಕೆ ಹಾಕುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಅಥವಾ ಮುಳ್ಳು ಬಿದ್ದರೆ ಅದನ್ನು ತೆಗೆದು ಪಕ್ಕಕ್ಕೆ ಹಾಕುವಂಥ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಇಲ್ಲಿ ಧೈರ್ಯವನ್ನು ತೋರಿಸ್ಬೇಕು ನಾವು. ಯಾರಾದರೂ ಆಕ್ಸಿಡೆಂಟ್ ಆಗ್ತಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿದ್ದಾಗ ಅವ್ರಿಗೆ ಏನಾದರೂ ಸಹಾಯ ಸಹಕಾರವನ್ನು ಕೊಡೋದ್ರ ಮುಖಾಂತರ ನಮ್ಮ ಶಕ್ತಿಯನ್ನು ತೋರಿಸ್ಕೊಡ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ನೀವು ಸಹ ಈ ಜೀವನದಲ್ಲಿ ಇವತ್ತು ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಬರಬೇಕಾದ್ರೆ ಧೈರ್ಯವನ್ನು ತುಂಬಿಕೊಳ್ಬೇಕಾಗತ್ತೆ. ಧೈರ್ಯ ಎಲ್ಲಾರು ಸಿಗುತ್ತಾ ಅಂಗಡೀಲಿ ಅಂತ ವಿಚಾರ ಮಾಡಿದ್ರೆ ಧೈರ್ಯ ಸಿಗೋದಿಲ್ಲ. ಯಾವ್ದಾರು ಅಂಗಡೀಲಿ ಸಿಗುತ್ತೆ ಅಂತ ಹೇಳಿದ್ರೆ ಒಂದು ಚೀಲದಲ್ಲಿ ಹಾಕೊಂಡು ಬಂದು ಇಟ್ಕೋಬೋದಾಗಿತ್ತು. ಅದು ಸಿಗುವಂಥ ವಸ್ತುವಲ್ಲ, ಕಣ್ಣಿಗೆ ಕಾಣುವಂಥ ವಸ್ತುವಲ್ಲ ಅದು. ಗೊತ್ತಲ್ಲ, ಮನಸ್ಸು. ಈ ಮನಸ್ಸು ಅಂತಕ್ಕಂಥದ್ದು ಭಾಳ ವಿಶೇಷ. ಮನಸ್ಸು ಕಾಣುತ್ತೆ ನಮಗೆ? ಮನಸ್ಸು ಕಾಣೋದಿಲ್ಲ. ಅದರ ಗಾಳಿ ಕಾಣುತ್ತಾ? ಗಾಳಿನೂ ಸಹ ಕಾಣೋದಿಲ್ಲ. ಗಾಳಿಯ ಸ್ಪರ್ಶದಿಂದ ಈ ಗಾಳಿ ಇದೆ ಅಂತಕ್ಕಂಥ ನಮ್ಗೆ ಗೊತ್ತಾಗತ್ತೆ ನಮಗೆ. ಹಾಗೆ ಮನಸ್ಸು ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ, ಕಣ್ಣು ಕಾಣುವಂಥ ವಸ್ತು ಅಲ್ಲ ಅದು. ಆದರೂ ನಾವು ಹೇಳ್ತೇವೆ, ನೀನು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ತೀಯಾ, ನೀನು ಮನಸ್ಸು ಮಾಡಿದರೆ ಈ ಬೆಟ್ಟವನ್ನು ಬೇಕಾದರೆ ಹೇರ್ತೀಯ. ಪಂಗುಂ ಲಂಗೇತೆ ಗಿರಿಂ, ಶ್ರೀಕೃಷ್ಣ ಭಗವಂತ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಪಂಗುಂ ಲಂಗೇತೆ ಗಿರಿಂ. ಗಿರಿ ಅಂದರೆ ಬೆಟ್ಟ, ಪಂಗುಂ ಅಂದರೆ ಕುಂಟ. ಕಾಲಿಲ್ಲದೆ ಇರ್ತಕ್ಕಂಥ ವ್ಯಕ್ತಿಗೆ ಸಂಸ್ಕೃತದಲ್ಲಿ ಪಂಗುಂ ಅಂತಾರೆ. ಪಂಗುಂ ಲಂಗೇತೆ ಗಿರಿಂ, ಕಾಲಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿನೂ ಸಹ ಬೆಟ್ಟವನ್ನು ಹೇರ್ತಾನೆ. ಯಾವಾಗ? ಧೈರ್ಯದ ಇದ್ದಾಗ ಅಂತಕ್ಕಂಥದ್ದು. ನಿಮ್ಗೊತ್ತು ಹಿಮಾಲಯ ಪರ್ವತವನ್ನು ಎಷ್ಟು ಜನ ಹತ್ತಿದ್ದಾರೆ. ಆ ದೃಷ್ಟಿಯಿಂದ ಧೈರ್ಯ ಅಂತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಆ ಧೈರ್ಯ ಹೇಗೆ ಪಡ್ಕೊಳ್ಬೇಕಂದ್ರೆ ಕಷ್ಟಪಟ್ಟು ಪಡ್ಕೊಳ್ಳೋದಲ್ಲ, ಸಹಜವಾಗಿ. ಸಹಜ ಸಹಜ ಅಂದ್ರೆ ಅರ್ಥ ಆಗುತ್ತಲ್ಲ.
ಸಹಜವಾಗಿ ಧೈರ್ಯವನ್ನು ಪಡ್ಕೊಳ್ಬೇಕಾಗತ್ತೆ, ಸಹಜವಾಗಿ ನಮ್ಮ ನೋಟಗಳು ಇರಬೇಕಾಗತ್ತೆ, ಸಹಜವಾಗಿ ಪರೀಕ್ಷೆಗಳನ್ನು ಬರಿಬೇಕಾಗತ್ತೆ, ಸಹಜವಾಗಿ ಕಷ್ಟಗಳನ್ನು ಎದುರಿಸ್ಬೇಕಾಗತ್ತೆ. ಎಲ್ಲವೂ ಸಹ ಸಹಜವಾಗಿಬಿಟ್ರೆ ಏನಾಗುತ್ತೆ? ಎಲ್ಲವೂ ಸುಲಭವಾಗುತ್ತೆ. ಸಹಜವಾಗಿಲ್ಲ ಅಂತ ಹೇಳಿದ್ರೆ ಅದು ಸುಲಭ ಆಗೋದಿಲ್ಲ. ಅದಕ್ಕೆ ಸಹಜ ಕೃಷಿ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ದುಗ್ಗಪ್ಪ ಕೂಡ ಕೂತ್ಕೊಂಡಿದ್ದಾರೆ, ಬೆಳ್ತಂಗಡಿಯವರು. ಅವರ ಪ್ರಿನ್ಸಿಪಾಲರು ರಿಟೈರ್ಡ್ ಆಗಿದ್ದಾರೆ. ಅವರು ಇವಾಗ ರಿಟೈರ್ಡ್ ಆದಮೇಲೆ ಅವ್ರು ಮಾಡುವಂಥ ಕೆಲಸ ಏನಂತ ಹೇಳಿದ್ರೆ ಸಹಜ, ಸಹಜ, ಸಹಜ. ನೀವು ಕೃಷಿಯನ್ನು ಮಾಡಬೇಕಾದ್ರೆ ನೀವು ಸಾಕಷ್ಟು ಕಷ್ಟಪಡಬೇಡಿ. ಅದು ಕಳೆನಾಶಕ ಹೊಡೆಯೋದಾಗಲಿ ಮತ್ತೊಂದು ಮಾಡೋದು ಬೇಕಾಗಿಲ್ಲ, ಸಹಜವಾಗಿರಲಿ. ಹೇಗೆ ಅದು ಉದಾಹರಣೆ ಕೊಡ್ಬೇಕಂತ ಹೇಳಿದ್ರೆ, ಕಾಡಿನಲ್ಲಿ ಕಾಡಿದೆಯಲ್ಲ, ಕಾಡಿಗೆ ಹೋಗಿ ನೀವು ಕಾಡಿನಲ್ಲಿ ಒಂದು ಮರ, ಬೃಹತ್ತಾದ ಮರ ಇರುತ್ತೆ, ನಾಲ್ಕೈದು ಜನ ತುಂಬಿಕೊಳ್ಳುವಂಥ ದೊಡ್ಡ ಮರ ಇರುತ್ತೆ. ಅದೇ ನಾವೇ ಗುಂಡಿ ತೆಗೆದು ನೆಟ್ಟಂಥ ಮರ ಅದು ಅಷ್ಟು ದೊಡ್ಡದಾಗೋದಿಲ್ಲ. ಕಾಡಿನಲ್ಲಿ ಯಾರು ಹೋಗಿ ಗುಂಡಿಯನ್ನು ತೆಗೆದು ಬೀಜವನ್ನು ಹಾಕಿ, ಗಿಡವನ್ನು ಹಾಕಿ, ನೀರನ್ನು ಹಾಕಿದರಲ್ಲಿ ಅವರು ಯಾರೂ ಸಹ ಕಾಡಿನಲ್ಲಿ ಅಲ್ಲಿ ಗುಂಡಿಯನ್ನು ತೆಗೆದು ಬೀಜವನ್ನು ಹಾಕಿ ಅಥವಾ ಗಿಡವನ್ನು ನೆಟ್ಟು ನೀರನ್ನು ಹಾಕಿ ಗೊಬ್ಬರವನ್ನು ಹಾಕಿ ಮಾಡಿದಂಥ ಪ್ರಕ್ರಿಯೆ ಎಲ್ಲೂ ಇಲ್ಲ ಕಾಡಿನಲ್ಲಿ. ಅದು ನಮ್ಮ ಗದ್ದೆ ಹೊಲ ತೋಟಗಳಲ್ಲಿ ನಾವು ಏನು ಮಾಡ್ತೇವೆ, ಆ ಗುಂಡಿಯನ್ನು ತೆಗೆದು ಗೊಬ್ಬರ ಹಾಕಿ ಬೆಳೆಸ್ತೀವಿ ನಾವು. ಆದರೆ ಕಾಡಿನಲ್ಲಿರುವಂಥ ಬೃಹತ್ ಗ್ರಂಥದ ರೀತಿಯಲ್ಲಿ ನಾವು ಬೆಳೆದಂಥ ಬೆಳೆಯಲ್ಲಿ ಬರೋದಿಲ್ಲ ಅಂತಕ್ಕಂಥದ್ದು. ಇದು ಸಹಜ ಕೃಷಿ, ಸಹಜವಾಗಿರಬೇಕು. ನೀವು ಕಷ್ಟಪಟ್ಟು ಓದುವಂಥದ್ದಲ್ಲ ಅದು, ಅದು ಸಹಜವಾಗಿ ಓದ್ಬೇಕು ನೀವು. ನಾನು ಪಾಸ್ ಮಾಡಬೇಕು, ನಾನು ಓದಬೇಕು, ಇದನ್ನು ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು ಅಂತ ಸಹಜವಾಗಿ ಓದ್ತಾ ಬಂದರೆ ನಿಮ್ಮ ಧೈರ್ಯನೂ ಬರುತ್ತೆ, ನೀವು ಎಸ್ ಎಸ್ ಎಲ್ ಸಿಲಿ ಪಾಸ್ ಆಗಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಅಂತಕ್ಕಂಥದ್ದು. ಆ ದೃಷ್ಟಿಯಿಂದ ಪ್ರತಿಯೊಂದನ್ನು ಸಹ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಇವತ್ತು ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದಂಥ ವ್ಯಕ್ತಿ, ಬಹಳ ಜ್ಞಾನಿ ಉಳ್ಳಂಥ ವ್ಯಕ್ತಿ ಯಾರಾದರೂ ಅಂತ ಹೇಳಿದ್ರೆ, ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ, ಯಾವುದಾದ್ರು ಒಂದು ಪ್ರಾಣಿ ಇದೆ ಅಂತ ಹೇಳಿದ್ರೆ ಅದು ಯಾವ ಪ್ರಾಣಿ? ಮನುಷ್ಯ ಪ್ರಾಣಿ ಅಂತ ಹೇಳ್ತೀವಿ ನಾವು. ಏನು ಹೇಳ್ತೀವಿ ನಾವು? ಪ್ರಾಣಿನೇ. ಎಲ್ಲ ಪ್ರಾಣಿಗಳಲ್ಲಿ, ಪಶು ಪಕ್ಷಿ ಪ್ರಾಣಿಗಳಲ್ಲಿ ಮನುಷ್ಯನೊಂದು ಪ್ರಾಣಿ. ಮನುಷ್ಯನಂತ ಕೆಟ್ಟ ಪ್ರಾಣಿ ಯಾವುದೂ ಇಲ್ಲ ಅಂತ ಸಹ ಹೇಳ್ತಾರೆ. ಆದರೆ ಈ ಮನುಷ್ಯ ಸಹಜವಾಗಿರ್ತಕ್ಕಂಥ ಈ ಮನುಷ್ಯ ಸಹಜವಾಗಿ ಬೆಳವಣಿಗೆಯನ್ನು ಬೆಳ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ಇವನು ಜ್ಞಾನವಂತ, ಬುದ್ಧಿವಂತ, ತಿಳುವಳಿಕೆ ಒಳ್ಳೆಯವನು, ಇವನೇ ಭಾಳ ಶ್ರೇಷ್ಠವಂತ ಅಂತ ನಾವು ಹೇಳ್ತೀವಿ ನಾವು ಮನುಷ್ಯ. ಆದರೆ ನೀವು ಸೂಕ್ಷ್ಮ ಗಮನಿಸಿ, ಒಂದು ಪಕ್ಷಿ, ಒಂದು ಸಣ್ಣ ಪಕ್ಷಿ, ಒಂದು ಪುಟ್ಟ ಪಕ್ಷಿ ಏನು ಮಾಡುತ್ತೆ ಅದು? ಏನು ಮಾಡುತ್ತೆ? ಒಂದು ಮನೆಯನ್ನು ಕಟ್ಟುತ್ತೆ ಅದು. ಒಂದು ಸಣ್ಣ ಪುಟ್ಟ ಪಕ್ಷಿ ನಮ್ಮ ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ದು, ಅಥವಾ ನಮಗೆ ಅದು ನೋಡಿದ್ರೆ ಏ ಯಾವುದೋ ಸಣ್ಣ ಪುಟ್ಟ ಪಕ್ಷಿ, ಅದೇನು ಪ್ರಯೋಜನ ಇಲ್ಲ, ಉಪಯೋಗ ಇಲ್ಲ ಅಂತಕ್ಕಂಥ ಸಣ್ಣ ಪುಟ್ಟ ಪಕ್ಷಿ ಒಂದು ಸುಂದರವಾದಂಥ ಮನೆಯನ್ನು ಕಟ್ಟುತ್ತೆ ಅದು. ಅದು ಯಾವ ಇಂಜಿನಿಯರ್ ಕಾಲೇಜಿಗೆ ಹೋಗಿತ್ತದು? ನಾವಾದರೆ ಪಿ ಯು ಸಿ ಪಾಸ್ ಮಾಡಿ ಸಿವಿಲ್ ಮಾಡಬೇಕು, ಇಲ್ಲ ಕಂಪ್ಯೂಟರ್ ಸೈನ್ಸ್ ತಗೋಬೇಕು, ಇನ್ನೊಂದು ಡಾಕ್ಟ್ರ್ ಮಾಡಬೇಕು, ಇಂಜೆಕ್ಷನ್ ಕೊಡ್ಬೇಕಂದ್ರೆ ಇದೆಲ್ಲವನ್ನು ಸ್ಟಡಿ ಮಾಡಿ ನಾಲ್ಕಾರು ಐದಾರು ವರ್ಷಗಳ ಕಾಲ ಕಷ್ಟಪಟ್ಟು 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 ಆಮೇಲೆ ನಾವು ದುಡಿಮೆಗೆ ಹೋಗ್ಬೇಕಾಗತ್ತೆ. ಅದು ಸಣ್ಣ ಪುಟ್ಟ ಪಕ್ಷಿ, ಅದು ಯಾವುದೇ ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿಲ್ಲ, ಸಿವಿಲ್ ಓದಿಲ್ಲ, ಯಾವ ಮೆಟೀರಿಯಲ್ಸ್ ಅಂತ ಗೊತ್ತಿಲ್ಲ ಅದಕ್ಕೆ. ಆದರೂ ಅದು ಹೋಗಿ ಒಂದು ನೆಲದಲ್ಲಿ ಯಾವುದೋ ಒಂದು ಮೆಟೀರಿಯಲ್ಸ್ ಅಂತ ತೊಗೊಂಡು ಬಂದು ಒಂದು ಸುಂದರವಾದ ಗೂಡನ್ನು, ಅಂದರೆ ಗೂಡು ಅಂದರೆ ಮನೆ, ಅದರ ಮನೆ, ಅದು ಮನೆಯನ್ನು ಕಟ್ಟುತ್ತೆ. ಎಲ್ಲಿ ಕಟ್ಟುತ್ತೆ ಅದು? ಭೂಮಿಯಲ್ಲಿ ಕಟ್ಟುತ್ತಾ? ಒಂದು ಮರದ ಮೇಲೆ, ಒಂದು ಮರದ ಮೇಲೆ ಮರದ ಕೊಂಬೆಯಲ್ಲಿ ಗೂಡನ್ನು ಕಟ್ತವೆ ಕೆಲವು ಪಕ್ಷಿಗಳು. ಇನ್ನೂ ಕೆಲವು ಪಕ್ಷಿಗಳು ಎಲ್ಲಿ ಕಟ್ತವೆ? ಮರದ ಮರದ ಕೆಳಭಾಗದಲ್ಲಿ ನೀರಿರುವಂಥ ಸ್ಥಳದಲ್ಲಿ ಗೂಡನ್ನು ಕಟ್ತವೆ ಅವು. ಅದು ಗೊತ್ತದಕ್ಕೆ. ಮರದ ತುದಿಯಲ್ಲಿ ಗೂಡನ್ನು ಕಟ್ಟಿದ್ರೆ ಇದು ರಕ್ಷಣೆ. ಅದು ನಮಗೆ ಗೊತ್ತಿಲ್ಲ, ನಮ್ಗೆ ಯಾರಾದರೂ ಹೇಳ್ಕೊಡ್ಬೇಕು. ನಿಮ್ಗೆ ಗೊತ್ತಾ? ಮರದ ಪಕ್ಷಿ ಮರದ ಗೂಡನ್ನು ಮರದ ತುದಿಯಲ್ಲಿ ಹೋಗಿ ಕಟ್ಟೋದೇಕೆ, ಅದು ನರಳು ನೀರಿರುವಂಥ ಜಾಗದಲ್ಲಿ ಕಟ್ಟೋದೇಕೆ ಅಂತ ಹೇಳಿದ್ರೆ ಆ ಪ್ರಜ್ಞೆ ಅದಕ್ಕಿದೆ. ಈ ನಾನು ಇಡುವಂಥ ಮೊಟ್ಟೆಗಳನ್ನು ಹಾವುಗಳು ಬಂದು ತಿನ್ಲಿಕ್ಕೆ ಬಂದರೆ ಅದು ತುದಿಯಲ್ಲಿ ಹೋಗಿ ಕೆಳಗಡೆ ಬೀಳಬೇಕು. ಬಿದ್ದರೆ ಎಲ್ಲಿಗೆ ಬೀಳಬೇಕು? ನೀರು ಒಳಗಡೆ ಬೀಳಬೇಕು, ಮತ್ತೆ ಮೇಲತ್ತಿ ಬರಬಾರ್ದು, ಮತ್ತೆ ಸಮಸ್ಯೆ ಮಾಡಬಾರ್ದು, ನನ್ನ ಮರಿಗಳನ್ನು ಗೂಡುಗಳನ್ನು ತೊಂದರೆ ಮಾಡಬಾರ್ದು ಅಂತ ಪರಿಕಲ್ಪನೆ ಆ ಒಂದು ಸಣ್ಣ ಪುಟ್ಟ ಪಕ್ಷಿಗಿದೆ. ಎಷ್ಟು ಸುಂದರವಾಗಿ ಗೂಡು ಕಟ್ಟುತ್ತೆ. ಅಲ್ಲಿ ಮೊಟ್ಟೆಗಳನ್ನ ಹಾಕ್ಲಿಕ್ಕೆ, ಮರಿಗಳನ್ನು ಮಾಡಲಿಕ್ಕೆ, ಆ ಗಲೀಜನ್ನು ಹೊರಗಡೆ ಹಾಕ್ಲಿಕ್ಕೆ ಎಷ್ಟು ಸುಂದರವಾಗಿ ಗೂಡನ್ನು ಕಟ್ಟುತ್ತೆ ಅದು. ಯಾವುದೇ ಡಿಗ್ರಿಗಳನ್ನು ಪಡ್ಕೊಂಡಿರಲ್ಲ ಅದು, ಯಾವುದೇ ಕಾಲೇಜಿಗೆ ಹೋಗಿರಲ್ಲ, ಯಾವುದೇ ಸಂಸ್ಕಾರ ಸಂಸ್ಕೃತಿ ಏನೂ ಸಹ ಪಡ್ಕೊಂಡಿರಲ್ಲ, ಆದರೆ ಎಲ್ಲವನ್ನೂ ಸಹ ಮಾಡುತ್ತೆ ಅದು. ಅದರ ಒಟ್ಟಿಗೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಪಕ್ಷಿ ಯಾವ ದಿಕ್ಕಿಗೆ ಗೂಡನ್ನು ಕಟ್ಟುತ್ತೆ. ಒಂದು ಸಣ್ಣ ಪಕ್ಷಿ ನೀವು ಗಮನಿಸಿ, ನೀವು ಮೂರು ಕಡೆ ಹೋದಾಗ ಮರದಲ್ಲಿ ಆ ಪಕ್ಷಿ ಯಾವ ದಿಕ್ಕಿಗೆ ಗೂಡನ್ನು ಕಟ್ಟಿರುತ್ತೆ ಅಂತ ಗಮನಿಸಿದ್ರೆ ಅದು ಪೂರ್ವ ದಿಕ್ಕು ಬಿಟ್ಟರೆ ಬೇರೆ ಯಾವ ದಿಕ್ಕಲ್ಲಿ ಗೂಡನ್ನು ಕಟ್ಟಿರೋದಿಲ್ಲ ಅದು. ಕೆಲವೊಂದು ಉತ್ತರ ದಿಕ್ಕು ಕಟ್ಟಿರ್ತವೆ, ಅದ್ರ ಪೂರ್ವಕ್ಕೆ ಗೂಡನ್ನು ಕಟ್ತವೆ, ಪಶ್ಚಿಮ ಗೂಡನ್ನು ಕಟ್ಟೋದಿಲ್ಲ ಅವು. ಇದು ಏನು ಕಾರಣ? ಪಶ್ಚಿಮಕ್ಕೆ ಗೂಡನ್ನು ಕಟ್ಟುವಂಥ ಕಾರಣ ಏನು ಅಂತಂದರೆ ಅದು ಗೊತ್ತು, ಬೆಳಗಿನ ಸೂರ್ಯನ ಕಿರಣಗಳು ಅಮೃತಕ್ಕೆ ಸಮಾನ. ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಒಳಗಿರುವಂಥ ಆ ಸೂರ್ಯನ ಕಿರಣಗಳು ಅಮೃತಕ್ಕೆ ಸಮಾನ. ಮಧ್ಯಾಹ್ನದ ಮೇಲೆ ಮೇಲಿನ ಬಿಸಿಲು ಅದು ವಿಷಕ್ಕೆ ಸಮಾನ. ಅದನ್ನು ನಮ್ಮ ಮರಿಗಳ ಮೇಲೆ ಮೊಟ್ಟೆಗಳ ಮೇಲೆ ಬಿದ್ದರೆ ಅದು ಸಾವನ್ನು ಆಗ ಸಾವು ಅನುಭವಿಸುತ್ತೆ. ಹಾಗೆ ಪೂರ್ವಕ್ಕೆ ದಿಕ್ಕು ಕಟ್ಟಿದ್ರೆ ಬೆಳಿಗ್ಗೆ ಬಿಸಿಲು ಅಷ್ಟು ಜಾಸ್ತಿ ಇರೋದಿಲ್ಲ ಅಂತಕ್ಕಂಥ ಭಾವನೆಯಿಂದ ಅವು ಪೂರ್ವ ದಿಕ್ಕಿಗೆ ಗೂಡನ್ನು ಕಟ್ತವೆ. ಆದರೆ ನಮ್ಮ ರೈತ ಅಡಿಕೆ ತೋಟದಲ್ಲಿ ಈ ಬೇಸಿಗೆ ಕಾಲದಲ್ಲಿ ಅವನೊಂದು ಅಡಿಕೆ ಮರಕ್ಕೆ ಒಂದು ಸುಣ್ಣವನ್ನು ಹೊಡಿತಾನೆ ಅಥವಾ ಒಂದು ಗರಿಯನ್ನು ಕಟ್ತಾನೆ. ಆತನಿಗೆ ಗೊತ್ತಾಗೋದಿಲ್ಲ.
ಯಾರಾದರೂ ಹೇಳ್ಬೇಕು, ಇಲ್ಲ ತಿಳ್ಕೊಂಡಿರ್ಬೇಕು. ನೋಡಿ, ಬಿಸಿಲು ಬರುತ್ತೆ, ಸುಣ್ಣವನ್ನು ಹೊಡಿ, ಇಲ್ಲಾಂದರೆ ಗರಿಯನ್ನು ಕಟ್ಟು ಪೂರ್ವ ಪಶ್ಚಿಮ ದಿಕ್ಕಿಗೆ ಬರುವಂಥ ಬಿಸಿಲಿಗೆ ಅಂತಕ್ಕಂಥ ಮಾತನ್ನು ಬೇರೆ ಹೇಳ್ಕೊಟ್ರೆ ಮಾತ್ರ ಗೊತ್ತಾಗುತ್ತೆ ಮನುಷ್ಯನಿಗೆ. ಆದರೆ ಪಶುಪಕ್ಷಿ ಪ್ರಾಣಿಗಳಿಗೆ ಆ ಥರದ್ದು ಏನೂ ಬೇಕಾಗಿಲ್ಲ. ಏಕೆ ಅಂತ ಹೇಳಿದ್ರೆ ಈ ಪ್ರಕೃತಿ ಒಳಗಡೆ ಸಹಜವಾಗಿರ್ತವೆ, ಅವು ಸಹಜವಾಗಿ ಅನುಭವಿಸ್ತಾ ಇರ್ತವೆ, ಸಹಜವಾಗಿ ತಿಳ್ಕೊಳ್ತಾ ಇರ್ತವೆ. ನಮ್ಮ ಮನುಷ್ಯರದೆಲ್ಲ ವಿಕೃತ. ನಾವು ತಿನ್ನುವಂಥ ಆಹಾರ ವಿಕೃತ, ನಾವು ನೋಡುವಂಥ ನೋಟ ವಿಕೃತ, ನಾವು ಮಾಡುವಂಥ ಕೆಲಸ ವಿಕೃತ, ಎಲ್ಲವೂ ಸಹ ವಿಕೃತ ಆಗಿ ಏನಾಗುತ್ತೆ, ಯಾರಾದರೂ ಈ ಬುದ್ಧಿ ಹೇಳ್ಕೊಡ್ಬೇಕು ನಮಗೆ, ಏಯ್ ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು. ಇನ್ನು ಕೆಲವು ಸಂದರ್ಭದಲ್ಲಿ ಪೆಟ್ಟಿನ ವಧೆಗಳನ್ನು ಸಹ ಕೊಡುವಂಥ ಪರಿಸ್ಥಿತಿ ಬರುತ್ತೆ. ಆದರೆ ಆ ಪಶುಪಕ್ಷಿ ಪ್ರಾಣಿಗಳು ಅದರ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಹಾಗೆ ನಮ್ಮ ಬದುಕು ಪ್ರಕೃತಿಯಲ್ಲಿ ಈ ಪಶುಪಕ್ಷಿ ಪ್ರಾಣಿಗಳ ರೀತಿಯಲ್ಲಿ ನಮ್ಮ ಬದುಕನ್ನು ರೂಢಿಸ್ಕೊಳ್ಬೇಕು ನಾವು. ಆದರೆ ಯಾರೋ ಸಂಸ್ಕೃತ ಒಂದು ಮಾತನ್ನು ಹೇಳ್ಬಿಟ್ಟಿದ್ದಾರೆ, ಪಶುಭಿತ್ ಸಮಾನ ವಿದ್ಯಾ ವಿಹೀನಾಂ ಪಶುಭಿತ್ ಸಮಾನ ಅಂತ ಹೇಳ್ಬಿಟ್ಟಿದ್ದಾರೆ. ವಿದ್ಯೆ ಇಲ್ದಿದ್ದವನು ಯಾರಿಗೆ ಸಮ? ಪಶುಗಳಿಗೆ ಸಮಾನ, ಪ್ರಾಣಿಗಳಿಗೆ ಸಮಾನ ಅಂತ ಹೇಳಿದ್ದಾರೆ. ಇದು ಸುಳ್ಳು. ಇದು ಯಾರೋ ಪಂಡಿತರು ಹೇಳಿದ್ದಾರೆ, ಗೊತ್ತಿಲ್ಲ ಅಷ್ಟೇ ಅವ್ರಿಗೆ. ವಿದ್ಯೆ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಪಶುವಿಗೆ ಸಮಾನ ಅಂತ ಹೇಳಿದ್ದಾರೆ. ಇಲ್ಲ, ನಮಗೆ ವಿದ್ಯೆ ಬೇಕು, ಆದರೆ ಪಶು ಪಕ್ಷಿಗಳಿಗೆ ವಿದ್ಯೆ ಬೇಕಾಗಿಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಈ ಎಸ್ ಎಸ್ ಎಲ್ ಸಿಯ ಈ ಸಂದರ್ಭದಲ್ಲಿ ನೀವು ಸಹಜವಾಗಿ ಎಕ್ಸಾಮನ್ನು ಬರೀರಿ, ಸಹಜವಾಗಿ ಚಿಂತನ ಮಂಥನವನ್ನು ಮಾಡಿ. ಚಿಂತನ ಮಂಥನ ಗೊತ್ತಲ್ಲ, ಮೆಮೊರಿಯೊಳಗಿರುವಂಥ ವಿಚಾರಗಳನ್ನು ಹೃದಯಕ್ಕೆ ಇಳಿಸ್ಕೊಂಡು, ಮನಸ್ಸಿನಲ್ಲಿ ಇಳಿಸ್ಕೊಂಡು ಅದನ್ನು ಸ್ವಲ್ಪ ಮೆಲ್ಕಾಕೋದು, ಚಿಂತನ ಮಂಥನವನ್ನು ಮಾಡೋದು. ಮೆಲ್ಕಾಕೋದ್ರೆ ಗೊತ್ತಲ್ಲ ನಿಮಗೆ? ಹಸುಗಳು ಏನು ಮಾಡ್ತವೆ? ಹಸುಗಳು ನಾವು ತಿಂದು ಬಿಟ್ಟಂಥ ಬಾಳೆಹಣ್ಣು ಸಿಪ್ಪೆಯನ್ನು ತಿಂದು, ಯಾರಿಗೂ ನಾವು ತಿನ್ಲಿಕ್ಕೆ ಆಗದೇ ಇರ್ತಕ್ಕಂಥ ಹುಲ್ಲನ್ನು ಕಾಡಿನಲ್ಲಿ ತಿಂದ್ಕೊಂಡು ಬಂದು ಮನೆಗೆ ಬಂದು ನೀವು ತಿಂದು ಬಿಟ್ಟಂಥ ಮುಸರೆಯನ್ನು ಕುಡಿದು, ಮುಸರೆ ಅಂತಿರಲ್ಲ ಈ ಕಡೆ ನೀವು ಊಟವನ್ನು ಮಾಡಿ ಬಿಟ್ಟಿರ್ತಿರಲ್ಲ, ಅದನ್ನು ಕುಡಿದು ಏನು ಮಾಡುತ್ತೆ, ಕೊಟ್ಟಿಗೆಯಲ್ಲಿ ಹೋಗಿ ಅಮೃತಕ್ಕೆ ಸದೃಶವಾದಂಥ ಹಾಲನ್ನು ಕೊಟ್ಟು ಕೊನೆಗೆ ಏನು ಮಾಡುತ್ತೆ ಅದು, ಆ ಕೊಟ್ಟಿಗೆಯಲ್ಲಿ ಮಲ್ಕೊಂಡು ಏನು ಮಾಡುತ್ತೆ? ಭಗವಂತ ನೋಡಿ, ಭಗವಂತ ಬೇರೆ ಎಲ್ಲೂ ಇಲ್ಲ. ಗುಡಿ, ಗೋಪುರ, ಚರ್ಚ್, ಮಸೀದಿ ಅಂತ ಹೇಳ್ತೀವಿ ನಾವು. ಇಷ್ಟೇ ಅರ್ಥ. ಆ ಪ್ರಾಣಿಗೆ, ಹಸುವಿಗೆ, ಆ ಪ್ರಾಣಿಗೆ ಹಸುವಿಗೆ ಭಗವಂತ ಕೊಟ್ಟಿದ್ದಾನೆ ತಿಂದಂಥ ಆಹಾರವನ್ನು ಮತ್ತೆ ಹೊಟ್ಟೆಯಿಂದ ಹೊರಗಡೆ ತೆಗೆದು ನಾಲ್ಕಾರು ಬಾರಿ ಅಗಿದು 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 ತಿನ್ನುವಂಥ ಶಕ್ತಿಯನ್ನು ಕೊಟ್ಟಿದ್ದಾನೆ. ಎರಡು ಜಠರ. ಆದರೆ ಭಗವಂತ ನಮಗೆ ಎರಡು ಜಠರ ಕೊಟ್ಟಿಲ್ಲ, ನಮಗೊಂದೇ. ನಾವು ಒಮ್ಮೆ ಹೊಟ್ಟೆ ಒಳಗಡೆ ಹೋದಂಥ ಆಹಾರ ಮತ್ತೆ ಹೊರಗಡೆ ಬಂದರೆ ಏನಂತ ಹೇಳ್ತೀವಿ ನಾವು? ನೀವು ತಿಂದ ಬೆಳಗ್ಗೆ ಮಸಾಲೆ ದೋಸೆ ತಿಂದ್ಕೊಂಡು ಬಂದಿರ್ತೀರ, ಒಂದ್ಸಲ ತೆಗೆದು ಹೊರಗಡೆ ನೋಡೋಣ ಮೆಲ್ಕಾಕೋಣ ಅಂತ ಆಗುತ್ತಾ? ಅಲ್ಲಿ ಪಕ್ಕದಲ್ಲಿ ಯಾರು ಇರೋದಿಲ್ಲ, ಎಲ್ಲ ಓಡೋಗ್ಬಿಡ್ತಾರೆ. ತೊಗೊಂಡು ಬೇಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಂತ ಹೇಳ್ತೀವಿ ನಾವು.
ಅಂದರೆ ಭಗವಂತ ಆ ಪಶುವಿಗೆ ಆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಮನುಷ್ಯನಿಗೆ ತಿಂದಂಥ ಆಹಾರವನ್ನು ಮೆಲುಕು ಹಾಕುವಂಥ ಶಕ್ತಿಯನ್ನು ಕೊಟ್ಟಿಲ್ಲ. ಮನುಷ್ಯನಿಗೆ ಯಾವ ಶಕ್ತಿಯನ್ನು ಕೊಟ್ಟಿದ್ದಾನೆ? ಒಳ್ಳೊಳ್ಳೆ ವಿಚಾರಗಳನ್ನು ಚಿಂತನೆ ಮಾಡುವಂಥ ಶಕ್ತಿಯನ್ನು ಕೊಟ್ಟಿದ್ದಾನೆ, ವಿಚಾರವನ್ನು ಮೆಲುಕು ಹಾಕುವಂಥ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆ ಕೆಲಸಗಳನ್ನು ನಾವು ಮಾಡಿದ್ರೆ ಏನೂ ಸಹ ಬೇಕಾಗಿಲ್ಲ, ಕಷ್ಟನೇ ಬೇಕಾಗಿಲ್ಲ. ಕಷ್ಟಪಟ್ಟು ರಾತ್ರೆಲ್ಲ ಓದ್ಬೇಕಂತ ಏನಿಲ್ಲ, ಸಹಜವಾಗಿರುವಂಥ ಕಾರ್ಯಗಳನ್ನು ಮಾಡಬೇಕು. ಸಹಜವಾಗಿರಬೇಕು ಅಂತ ಹೇಳಿದ್ರೆ ಬಿ ಒ ಸ ಮೇಡಮ್ ಹೇಳ್ದಾಗೆ, ನಮ್ಮ ರಾಘವೇಂದ್ರ ಸರ್ ಹೇಳ್ದಾಗೆ, ಇನ್ನು ಮುಖ್ಯ ಅತಿಥಿಗಳು ಮಾತನಾಡ್ತಾರೆ, ಅವರೆಲ್ಲರೂ ಹೇಳಿದಾಗೆ ನಾವು ಸಹಜವಾಗಿರುವಂಥ ಕ್ರಿಯೆಗಳಲ್ಲಿ ನಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಏಕಾಗ್ರತೆ ಬೇಕಷ್ಟೇ. ಏಕಾಗ್ರತೆಯನ್ನು ಕಳ್ಕೊಂಡ್ರೆ ಏನೂ ಸಹ ಮಾಡಲಿಕ್ಕೆ ಆಗೋದಿಲ್ಲ. ಆ ದೃಷ್ಟಿಯಿಂದ ಉದಾಹರಣೆಗೆ ಏಕಾಗ್ರತೆ ಅಂದರೆ ಏನು? ಒಂದು ಸ್ವಿಚ್ಚನ್ನು ಆನ್ ಮಾಡಿದ್ರೆ ಆ ಬಲ್ಪ್ನಲ್ಲಿ ಎಷ್ಟು ವರ್ಷಗಳು ಬಿಟ್ಟು ಕರೆಂಟ್ ಬರುತ್ತೆ. ಕರೆಂಟ್ ಇತ್ತು ಅಂತಾದರೆ ಆ ಬಲ್ಬ್ ಸ್ವಿಚ್ಚನ್ನು ಆನ್ ಮಾಡಿದ ಎಷ್ಟು ವರ್ಷಗಳು ಬೇಕಾಗಿಲ್ಲ, ಎಷ್ಟು ತಿಂಗಳುಗಳು ಬೇಕಾಗಿಲ್ಲ, ಎಷ್ಟು ವಾರಗಳು ಬೇಕಾಗಿಲ್ಲ, ಎಷ್ಟು ದಿನಗಳು ಬೇಕಾಗಿಲ್ಲ, ಎಷ್ಟು ಗಂಟೆಗಳು ಬೇಕಾಗಿಲ್ಲ, ಎಷ್ಟು ನಿಮಿಷಗಳು ಬೇಕಾಗಿಲ್ಲ, ತಕ್ಷಣದಲ್ಲಿ ಬೆಳಕನ್ನು ಕಾಣ್ತೀವಿ ನಾವು. ಹಾಗೆ ನಿಮ್ಮಲ್ಲಿ ಏಕಾಗ್ರತೆ ಅಂತಕ್ಕಂಥ ನೇರವಾದಂಥ ಏಕಾಗ್ರತೆ ಇದ್ದದ್ದೇ ಆದರೆ ಈ ಒಂದು ವಿ ಏನು ವಿದ್ಯೆ ಇದೆಯಲ್ಲ, ಅದು ತಕ್ಷಣ ನಿಮ್ಮ ಅಂತರಾತ್ಮದಲ್ಲಿ ನೆಲೆಯೂರುತ್ತೆ, ನಿಮ್ಮ ಮೈಂಡ್ನಲ್ಲಿ ನೆರೆಯೂರುತ್ತೆ, ಅದು ಅದು ನೆನಪಿನ ಶಕ್ತಿಯಲ್ಲಿರುತ್ತೆ. ಅದನ್ನು ನೀವು ನಂತರದಲ್ಲಿ ಫ್ರೀ ಆದಾಗ ಅದನ್ನು ತಗೊಂಡು ಮೆಲ್ಕು ಹಾಕುವಂಥ ಕೆಲಸವನ್ನು ಮಾಡ್ಬೋದು ಅಂತಕ್ಕಂಥದ್ದು. ಆ ದೃಷ್ಟಿಯಿಂದ ಇವತ್ತು ಇಲಾಖೆಯ ಮತ್ತು ಸಂಸ್ಥೆಯವರು ಇವತ್ತು ಮಾಡಿರುವಂಥ ಉದ್ದೇಶ ನಿಮಗೆ ಒಂದಷ್ಟು ಧೈರ್ಯವನ್ನು ತುಂಬುವಂಥ ಕಾರ್ಯವನ್ನು ಮಾಡಿದ್ದಾರೆ. ನೀವು ಏನು ಗಣಿತ ತುಂಬ ಕಷ್ಟ, ವಿಜ್ಞಾನ ತುಂಬ ಕಷ್ಟ, ಇಂಗ್ಲೀಷ್ ತುಂಬ ಕಷ್ಟ, ಉಕ್ಕಿನ ಕಡಲೆ ಅಂತಕ್ಕಂಥ ಕೆಲವು ಕಡೆ ಮೊದಲೆಲ್ಲ ಇತ್ತು, ಈಗೆಲ್ಲ ಸುಲಭ ಇದೆ, ಕಲಿಲಿಕ್ಕೆ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಬಂದಿದ್ದಾವೆ. ಆದರೆ ಅದನ್ನು ಸರಳ ಮಾಡ್ಕೊಳ್ಳಿ, ಸರಳೀಕರಿಸ್ಕೊಳ್ಳಿ ಅಂತಕ್ಕಂಥದ್ದು. ಸರಳವಾಗಿ ಮಾಡಿಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ಅದಕ್ಕೇ ಸರ್ಕಾರ, ಇಲಾಖೆ ನಮ್ಮ ಹೇಳ್ತಾ ಇದ್ರು ಈಗ ಮೂರು ಹಂತದಲ್ಲಿ ಎಕ್ಸಾಮ್ಗಳನ್ನು ಮಾಡ್ತೇವೆ. ಇದು ಭಾಳ ವಿಶೇಷ. ನಿಮಗೆ ಧೈರ್ಯ ತುಂಬಲಿಕ್ಕೆ ಇದೊಂದು ದೊಡ್ಡ ಸಾಧನೆ. ನಿಮ್ಗೆ ಭಯ ಇತ್ತು ಒಂದೇ ಸರಿ ಫೇಲ್ ಆಗ್ಬಿಟ್ರೆ ಏನಪ್ಪ ಅಂತೇಳಿ. ಮೊನ್ನೆ ಮೊನ್ನೆ ಎಲ್ಲ ಒಂದು ಕಡೆ ಓದ್ತಾ ಇದ್ವಿ, ಎಷ್ಟು ಬಂದಿದೆ? ತೊಂಬತ್ತ ತೊಂಬತ್ತು ತೊಂಬತ್ತು ಒಂಬತ್ತು ಬಂದಿದೆ ಪರ್ಸೆಂಟೇಜು, ಒಂದು ಮಾರ್ಕ್ಸ್ ಕಡಿಮೆ ಆಗಿದೆ. ಒಂದು ಮಗು ಮಾಡ್ಕೊಂಡಿದ್ದ ಕೆಲಸ ಎಷ್ಟು ಬಂದಿದೆ? ತೊಂಬತ್ತೊಂಬತ್ತು ಬಂದಿದೆ, ಒಂದು ಮಾರ್ಕ್ಸ್ ಕಡಿಮೆ ಆಗಿದೆ. ಯಾರು ಅಕ್ಕಪಕ್ಕದಲ್ಲಿದ್ದಾರೆ, ನಿನಗೆ ಒಂದು ಒಂದು ಮಾರ್ಕ್ಸ್ ತಗೊಳಕ್ಕೆ ಏನು ದೊಡ್ಡದಾಗ್ಬಿಟ್ಟಿತ್ತು, ನಿನಗೆ ಕಷ್ಟ ಆಗ್ಬಿಟ್ಟಿತ್ತು, ಹಾಗೆ ಒಂದು ಸ್ವಲ್ಪ ಎರಡು ಮಾತನಾಡಿರ್ತಾರೆ. ಆ ಮಗು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಆ ಮನಸ್ಸನ್ನು ದುರ್ಬಲ ಮಾಡಿಕೊಂಡು ಹೋಗಿ ಸೂಸೈಡ್ ಮಾಡ್ಕೊಬಿಡುತ್ತೆ. ಅದು ಅದು ಆಗಬಾರ್ದು, ಅದಾಗಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಇಲಾಖೆ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ನೀವೆಲ್ಲರೂ ಸಹ ಆ ರೀತಿ ಕೆಲಸಗಳನ್ನು ಮಾಡ್ಕೊಳ್ಬಾರ್ದು. ಇವಾಗ ಪಾಸಾಗಿಲ್ಲ ಅಂದರೆ ಮತ್ತೊಂದು ಸ್ವಲ್ಪ ಪಾಸಾಗೋಣ, ಇಲ್ಲಾಂದರೆ ಮತ್ತೊಂದು ಸ್ವಲ್ಪ ಪಾಸಾಗೋಣ, ಸಮಸ್ಯೆ ಇಲ್ಲ. ಆದರೆ ಪಾಸ್ ಮಾಡಲೇಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಭಾಳ ಸಂತೋಷ. ಇವತ್ತು ನಿಮ್ಮ ತಾಲೂಕಿನ ಬೇರೆ ಬೇರೆ ಸ್ಕೂಲಿನ ಮಕ್ಕಳು ನೀವೆಲ್ಲರೂ ಸಹ ಬಂದಿದ್ದೀರಿ ಇಲ್ಲಿ, ಭಾಳ ಸಂತೋಷ. ಅದರ ಒಟ್ಟಿಗೆ ನಿಮ್ಮ ಹೆಡ್ ಮಾಸ್ಟರ್ಗಳು ಸಹ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಅವರ ಮಾರ್ಗದರ್ಶನ, ನಿಮ್ಮ ಗುರುಗಳ ಮಾರ್ಗದರ್ಶನ ಎಲ್ಲ ಇರೋದ್ರಿಂದ ಅದು ಸಕ್ರಿಯವಾಗಿ ಒಳ್ಳೆಯದಾಗುತ್ತೆ ಅಂತ ಮಾತನ್ನು ಹೇಳ್ತಾ, ಆ ಭಗವಂತ ನಿಮ್ಮೆಲ್ಲರಿಗೂ ಆಯುಸ್ಸು ಆರೋಗ್ಯವನ್ನು ಕೊಡಲಿ. ಇಲಾಖೆ ವತಿಯಿಂದ ಈ ರೀತಿ ಕಾರ್ಯಕ್ರಮಗಳು ಮತ್ತಷ್ಟು ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬೆಂಗಳೂರಿನಿಂದ ನಮ್ಮ ಯುವ ಮೇಡಮ್ ಅಲ್ಲಿಂದ ಬಂದಿದ್ದಾರೆ. ಅವರು ಒಳ್ಳೆಯ ಅನುಭವ ಉಳ್ಳಂಥ ಅನುಭವಿಗಳಾಗಿದ್ದಾರೆ. ಅವ್ರ ಮುಖಾಂತರ ಕಾರ್ಯಕ್ರಮಗಳನ್ನು ಮಾಡೋಣ ಅಂತ ಮಾತನ್ನು ಹೇಳ್ತಾ, ಭಗವಂತ ನಿಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ಶಕ್ತಿಯನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾನು ಮಾತನ್ನು ಮುಗಿಸ್ತೇನೆ. ಹರಿ ಓಂ ತತ್ಸತ್.